ಮೂರು ಮಂದಿ ಎಲ್ಲ ಅವ್ರು ಹಡಿಬೇಕಾದ್ರ ಅವ್ರೇನ ಗಾಂಡಿ ಇಲ್ಲದ ಹಡ್ದಾರ ನಮ್ಮ ಮಾಸ್ತರ್ ಅಲ್ಲಿ.
ಹಾ, ಗಂಡ ಬೇಕ್ರಿ.
ಏ ದ್ವಿತೀಯ ಆದಿತ್ಯ ಅಂದ್ರ ಅವ್ರು ಹದಿಮೂರು ಮಂದಿಗೆಲ್ಲ ಆದಿ ಆದಿ ಕಶ್ಯಪನ ಒಬ್ಬ ಹೆಂಡ್ರ ಗಂಡದಾನ ಅಲ್ಲಿ ಮಾಸ್ತರ್.
ಹೌದ್, ಗಂಡ ಅದಾನ್ರಿ.
ಆದಿ ಕಶ್ಯಪ ಗಂಡಿದ್ದಾಗ ಹದಿಮೂರು ಮಂದಿಗೆ ಗಾಂಡಿ ಇದ್ದಾಗ ಅವ್ರ ಬಸರಾಗಿ ಕಲ್ಲು ಮಣ್ಣು ಜಗ ಎಲ್ಲ ಹುಟ್ಟೈತಿ ಅಂತ ಈಗ ಹೇಳ್ತಾಳ ಅಂದ ಒಳಕ.
ಏನಾಗೈತಿ? ಹೌದ,
ಆದಿ ಕಶ್ಯಪ ಅಲ್ಲಿ ಗಂಡದಾನು, ಅದರ ಸಂಬಂಧ ಅವ್ರು ಹಡಿಬೇಕಾಗೈತೆ ಅಲ್ಲಿ.
ಗಂಡ ಅದಾನ್ರಿ.
ಆಕೆನ ಗಂಡ ಇಲ್ಲದ ಹಡ್ದಾಳನ ತಮ್ಮ ಗಂಡ ಇಲ್ಲದ ಅವ್ರಿಗೂ ಅಲ್ಲಿ ಹಡ್ಯಾಕ ಮೇಲಿಲ್ಲ.
ಇಲ್ಲ ಇಲ್ರಿ, ಹಡ್ಯಾಕ ಮೇಳಿಲ್ಲ,
ಮತ್ತ ನಾ ಇಲ್ಲದ ಈ ಮಸಬಿನಾಳ ವಿದ್ಯಾಗೂ ಹಡ್ಯಾಕ ಮೇಲಿಲ್ಲ.
ಮೇಳಿಲ್ರಿ.
ನಾ ಇಲ್ಲದ ಮಸಬಿನಾಳ ವಿದ್ಯಾ ಹಡಿತಾಳನ?
ಏ ಹಡ್ಯಾಕ ಮೇಳಿಲ್ಲ.
ನಾ ಎಲ್ಲರ ಜೇರ ಕಡ್ತಾ ಇರ್ಲಿಕ್ಕ ತಮ್ಮ ಈ ಈಕೆ ಹೊಟ್ಯಾಗ ಒಂದು ಮಳಿ ಹುಳ ಹುಳಾಸುಲಿಕ್ ಹುಟ್ಟಾಕ ಮೇಲಿಲ್ಲ.
ಏನಾಕೇತು? ಹುಳಾನು ಹುಟ್ಟಂಗಿಲ್ರಿ.
ಹೌದಲ್ಲ, ಮಳಿ ಹುಳಾಸುಲಿಕ್ ಹುಟ್ಟಾಕ ಮೇಲಿಲ್ಲ.
ಹೌದ, ಹೌದ್,
ಮೊದಲ ಗಂಡ ಅಂಬು ಅಂತವ ನಿನಗ ಮಗಲಾಗಬೇಕ.
ಬೇಕ್ ಬೇಕ್ರಿ.
ಅವಾಗ ನೀ ಹಡಿತಿ, ಎಲ್ಲಾ ಮಾಡ್ತಿ, ಸಂರಕ್ಷಣೆ ಮಾಡ್ತಿ.
ಹೌದ, ಗಂಡ ಇದ್ದಾಗ.
ಯಾವಾಗ ಗಂಡನ ತೇಕ ನೀ ಬಂದಂದ್ರ ಅವಾಗ ನೀ ಸಂರಕ್ಷಣೆ ಹಿಂದಾಗಡೆ ಮಾಡಿದಿ, ಅನ್ಕೋತನ ನೀ ಮಾಡಾಕ ಮೇಲಿಲ್ಲ.
ಹೌದ, ಮಾಡಾಕ ಮೇಳಿಲ್ರಿ.
ಹೌದಲ್ಲ?
ಹೌದ,
ನನಗೊಂದು ಮಾತ ಖಾತ್ರಿದಿಂದ ಏನ ಕೇಳ್ತಾಳ ಗೊತ್ತೈತಿ ಮಾಸ್ತರ್?
ಏನ್ ಹೇಳಾಕತ್ತಾರ್ರಿ?
ಒಂದ್ ಮಾತು ಏನ್ ಕೇಳ್ತಾಳನ, ನಿನ್ನ ಗಂಡ ಎದುರಾಗದಾನ.
ಏನ್ ಕೇಳ್ತಾರ್ರಿ? ಹೌದ
ಯಾಕಂದ್ರ ಅವ ಸೀರೆ ಉಟ್ಟಿರಬಾರ್ದು, ಹೆಣ್ಣಿನ ಸನಿದಾಗ ಬಂದಿರಬಾರ್ದತ್ತ.
ಹೌದ
ಹಂಗೆಲ್ಲರ ನೀ ಗಂಡ ಬೆಳಸಾವ ಇದ್ರ ಬೆಳಸು, ನೀ ಬೆಳಸ್ಲಿಕ್ಕ ನೀನು ಒಬ್ಬ ಹೆಣ್ಣಾತ ನನಗೆ ಹೇಳ್ತಾಳೆ.
ಹೌದ, ಹೇಳಾಕತ್ತಾರ್ರಿ.
ಹೌದಲ್ಲ?
ಹೌದ,
ಯಾಕಂದ್ರೆ ನೋಡು, ನಿನಗ ಒಂದು ಮಾತು ಏನ್ ಹೇಳ್ತಾನ ಮಸಬಿನಾಳ ವಿದ್ಯಾ, ನಿನ್ನ ಹೆಣ್ಣಾಟ ಹೆಚ್ಚಿಗೆ ಇದ್ರ ದೊಡ್ಡಕ್ಕಿದ್ರ ಜಗದಾಗ ಜಗ ಎಲ್ಲ ಹಾಕಿದಿಂದ ಹುಟ್ಟಬೇಕಾದ್ರ ಹೆಣ್ಣಿನಿಂದ ಹುಟ್ಟೈತಿ ಅಂತ ಹೇಳ್ತಿ.
ಏನ್ ಹೇಳ್ಬೇಕಾಗೈತಿ? ದೊಡ್ಡ ಹಾಕಿದ್ರ ಹುಟ್ಟಬೇಕಾದ್ರ ಹೇಳಾಕತ್ತಾರ್ರಿ.
ಆದ್ರ ನಿನಗೊಂದು ಮಾತು ಖಾತ್ರಿ ಕೊಟ್ಟು ಏನ್ ಹೇಳ್ತಾನ ಗೊತ್ತೈತೇನ?
ಏನ್ ಹೇಳಾಕತ್ತೀರಿ?
ನಿನ್ನ ಹೆಣ್ಣು ಬಂದ ನಮ್ಮ ಗಂಡಿನ ಸಹಾಯ ಕೇಳಿರಬಾರದು.
ಕೇಳಿರ್ಬಾರ್ದು.
ನಿಮ್ಮ ಹೆಣ್ಮಕ್ಳ ಬಂದ ನಮ್ಮ ಗಂಡಿನ ಸಮಕ ಬಂದ ಕಾಲ ಬಿದ್ದ ಅವ್ರ ತೇಕ ಕೇಳಿರಬಾರ್ದು, ಸಹಾಯ ಮಾಡತ್ತ ಅವ್ರನ್ನ ಕೇಳಿರಬಾರದು, ಅವ್ರನ್ನ ಬೇಡಿರಬಾರ್ದು.
ಹೌದ, ಕೇಳಿರಬಾರ್ದು, ಕೇಳಿರಬಾರ್ದು.
ಹಂಗೆಲ್ಲಾರ ನೀವು ದೊಡ್ಡಕ್ಕೆ ಆಗಿದಿ ಅಂದ್ರ, ಜಗದಾಗ ನೀ ಹೆಚ್ಚಾಗಿದೆ ಅಂದ್ರ ಹೇಳ, ಇವತ್ತು ನೀ ಸಲಗೇರಿ ಊರಾಗ ಹೆಚ್ಚಾಗಿ ಹೋಗು.
ಆಗಿದ್ರ ಹೌದ, ಹೆಚ್ಚಾಗಿ ಹೋಗಲ್ರಿ.
ಹೆಂಗ?
ಹೆಂಗ್ರಿ?
ಗಂಡನ ಸಹಾಯ ಕೇಳಿರಬಾರ್ದು, ಗಂಡಕ್ಕೆ ತೇಕ್ ಹೋಗಿ ನೀ ಕಾಲು ಬಿದ್ದಿರಬಾರ್ದು, ನನ್ನ ಕಾಪಾಡಂತ ನೀ ಬೇಡಿರಬಾರ್ದು.
ಹೌದ ಹೌದ, ಬೇಡಿರ್ಬಾರ್ದು.
ಮಸಬಿನಾಳ ವಿದ್ಯಾ, ಹಂಗೇನಾರ ನೀ ಹೆಚ್ಚಾಗಿ ಹೋಗಕ್ಕೆಂದ್ರ ಹೋಗಿ ಇವತ್ತು ನೋಡುನು ತಮ್ಮ ಹೆಣ್ಣು ಹೆಚ್ಚು ಮಾಡಾಕ ಬಂದಾಳು.
ಹೌದ ಹೌದ ಹೌದ್ರಿ. ಹೌದ
ನಮ್ಮ ಪರಮಾತ್ಮನ ಸಹಾಯ ಇಲ್ಲದ, ನಮ್ಮ ಗಂಡಿನ ಸಹಾಯ ಇಲ್ಲದ, ನಮ್ಮವ್ರು ಯಾರು ಇವರಿಗೆ ಸಹಾಯ ಮಾಡದ ಇವ್ರು ಹೆಂಗ ದೊಡ್ಡವರಾಗ್ಯಾರ ನೋಡುನು ಹೇಳ್ತಾಳ.
ಹೌದ, ನೋಡೋನು ನೋಡೋನು ರೀ.
ಹೌದಲ್ಲ?
ಹೌದ,
ಯಾಕಂದ್ರ ಇನ್ನೊಂದು ಮಾತು ಏನಂತ ಕೇಳ್ತಾಳು, ಗಣಪತಿದ ಒಂದು ವಿಷಯ ಕೇಳ್ಯಾಳ.
ಏನ್ ಕೇಳ್ತಾರ್ರಿ? ಹೌದ
ಅದ್ರಾಗ ಮತ್ತ ಜೋಕುಮಾರದ ಒಂದು ವಿಷಯ ಇಟ್ಟಾಳ.
ಹೌದ್ರಿ.
ಮತ್ತ ಗಣಪತಿನಿಗೆ ಸದ್ದು ಕುಬಸದಾಗ ತರಬೇಕಾದ್ರೆ ಹೆಂಗ ತಂದಾನು, ಏನಾಗೈತ ಅವಂದತ್ತ ಕೇಳ್ಯಾಳ ತಮ್ಮ.
ಹೌದ. ಹೌದ ಹೌದ್ರಿ.
ಮತ್ತ ಅವ್ ಮೊದಲ ಏನ ಗಣಪತಿ ಇದ್ದು ಏನ ಮೊದಲ ಅವನ ಹೆಸರು ಏನಿತ್ತು ಅಂತ ಕೇಳ್ಯಾಳು.
ಕೇಳಾಕತ್ತಾರ್ರಿ.
ಇನ್ನೊಂದು ಮಾತು ಏನು ಕೇಳ್ಯಾಳ ಅಂದ್ರ ಮಾಸ್ತರ, ಇವ್ರ ಅವ್ವಗಳೆಲ್ಲ ಹುಲಿ ಮೇಲೆ ಕೂತಾರತ್ ನೋಡು ತಮ್ಮ.
ಏನ್ ಕೇಳಾಕತ್ತಾರ್ರಿ? ಹೌದ ಹೌದ ಹೇಳಾಕತ್ತಾರ್ರಿ.
ಈಕೆ ಬಂದಾಳ ಪಿಚ್ಚಗಂಡಿನ ಪೀರಿ ವಿದ್ಯಾ ಬಂದಾಳು.
ಹೌದ.
ಏನಂತಾಳ ಗೊತ್ತೈತೇನ?
ಏನತ್ತಾರ್ರಿ?
ನಮ್ಮ ಅವ್ವಗಳೆಲ್ಲ ಹುಲಿ ಮೇಲೆ ಬಂದಾರು ನೋಡು, ನಂದೆಟ್ಟು ಡಿಗ್ರಿ ಐತಿ, ಮತ್ತ ನಿಮ್ಮ ಅಪ್ಪಗಳು ಇಲಿ ಮೇಲೆ ಬಂದಾರು, ಯಾಕೆ ನೀವು ಇಲಿ ಮೇಲೆ ಬಂದ್ರಿ?
ಹೌದ. ಹೌದ. ಕೇಳಾಕತ್ತಾರ್ರಿ.
ಇಲಿ ಆದವ ಯಾರದಾರು ಅಂತ ಕೇಳಾತಳ ತಮ್ಮ ಮಸಬಿನಾಳ ವಿದ್ಯಾ.
ಹೌದ.
ಹೌದಲ್ಲ?
ಹೇಳೋನು ರೀ.
ಏ ಹೇಳೋಲ್ಲ, ಕೇಳ್ಯಾಳ ಅಂದ್ಮೇಲೆ ಕೇಳ್ಬೇಕಾಗೈತಿ.
ಹೌದ ಹೌದ.
ಪಕ್ಕ ಹೇಳೋಣ. ಯಾಕಂದ್ರ ಅವ್ ಯಾರಿಂದ ಹುಟ್ಟ್ಯಾನ, ಯಾರಿಗ ಹುಟ್ಟ್ಯಾನ, ಯಾರದಿಂದ ತಯಾರಾಗ್ಯಾನು ಹೇಳೋಣ ತಮ್ಮ.
ಹೌದ. ಹೌದ.
ಯಾಕಂದ್ರ ನೋಡು, ಒಂದು ಮಂಗಲ ಮೂರ್ತಿನ ಮಾಡೇ ನಂಬು ಅಂತದ ಇವರು ಪಾರ್ವತಿಗೆ ಸೊಕ್ಕು ಬಂದೈತಿ ತಮ್ಮ.
ಏನಾಗೈತ್ರಿ? ಹೌದ್ ಹೌದ್ ಬಂದೈತ್ರಿ.
ಯಾಕಂದ್ರ ನೋಡು, ಪಾರ್ವತಿ ಮಂಗಲ ಮೂರ್ತಿನ ಮಾಡ್ಯಾಳ ಕರೆ, ಪಾರ್ವತಿಗೆ ಸೊಕ್ಕು ಬಂದಿಲ್ಲ,
ಹೌದ್ ಏನಾಗೈತ್ರಿ? ಯಾರಿಗ್ ಸೊಕ್ಕ ಬಂದೈತ್ರಿ?
ಈ ಮಸಬಿನಾಳ ವಿದ್ಯಾಗ ಬಂದೈತಿ ನೋಡು ಸೊಕ್ಕ ತಮ್ಮ ಇವತ್ತು.
ಹೌದ.
ಯಾಕಂದ್ರ ನನ್ನದೊಂದು ತಯಾರಾಗ್ಯಾನ ಗಣಪತಿ ಅಂಬುವಂತದ್ ಇವ್ರಿಗೆ ಸೊಕ್ಕು ಬಂದೈತಿ.
ಸೊಕ್ಕ ಬಂದೈತ್ರಿ.
ಆಕೆ ಪಾರ್ವತಿಗೂ ಸೊಕ್ಕು ಬಂದೈತಿ. ಆಕೆ ಏನು ಮಾಡ್ಯಾಳು?
ಅವ್ರೇನ್ ಮಾಡ್ಯಾರ್ರಿ?
ಆಕೆ ತಗದ ಬೇರೆ ಮಾಡ್ಯಾಳ. ಅದನ್ನೆಲ್ಲ ಹೇಳೋಣ ತಮ್ಮ, ನಡಿಲಿ ಒಂದೆರಡು ಸಣ್ಣ ಹಂಗ.
ನಡಿಲ್ರಿ.
ಏ ಮಸಬಿನಾಳ ಹುಡುಗಿ ಬಂದ ಮತ್ತೇನ ಕೇಳತಾಳು? ಏ ಗಣಪತಿದ ಒಂದ ವಿಷಯ ತಂದ ಇರ್ತಾಳ ಇದ್ರಾಗ. ಗಣಪತಿ ಯಾರ ಮಗ ಅಂಬುದು ಈಕಿಗೆ ತಿಳಿದಿಲ್ಲದರಾಗ. ಅದ್ರಾಗ ಬಂದ ಹುಚ್ಚಿಗತ್ಲೆ ಕೇಳಕ ಹತ್ತಳ ಬಂದ ನನಗ. ಏ ಮಸಬಿನಾಳ ಹುಡುಗಿ ಬಂದ ಸಭಾದಾಗ ಡ್ಯಾನ್ಸ,
ಏನು ಕೇಳುವ
ಏ ತುಣದಾಡಿ ಮಾತ್ರ ಹೋಗಿದಾಳು ಈಕಿ ಎದರಾಗ. ಏ ಗಣಪತಿ ಹಂಗ ಹುಟ್ಟ್ಯಾನಂಬುದು ನಿನಗ ಮಾತ್ರ ಹೇಳ್ತೇನು. ಏ ಲೋಕ ಸಂಚಾರಕ್ಕಂತ ಪರಮಾತ್ಮ ಹೋದಾಗ ಈಕೆ ಪಾರ್ವತಿ ವಿಚಾರ ಮಾಡ್ತಾ ನೋಡ ಹೆಂಗ ಹಂಗ. ಈಕೆ ಗಪ್ಪ ಮಾತ್ರ ಕೊಂಡಲಿಲ್ಲ ಆವಾಗ.
ಏ ಗಪ್ಪ ಮಾತ್ರ ಕುಂಡಲಿಲ್ಲ, ಜಳಕಕ್ಕ ಮಾತ್ರ ಹೋದಾಗ ಆಗ ಮೈಯ ಮ್ಯಾಲ ಕೈ ಅಡಿಸದಾಳು ಹೆಂಗ. ಏ ಮೈ ಮ್ಯಾಲ ಕೈ ಅಡಿಸಿದಾಗ ಮಣ್ಣ ಮಾತ್ರ ಹೊಂಟತಾಗ, ಏ ಮಣ್ಣ ಮಾತ್ರ ಹೊಂಟತಿ ನೋಡ್ರಿ ಹೆಂಗ್ಯಾಂಗ ಅವ್ರ ಮಾಸ್ತರ್.
ಹಂಗ
ಯಾಕಂದ್ರ ಒಂದ್ ಮಾತು ಏನಂತ ಕೇಳ್ತಾಳ ಇದಕ್ಕಿದ್ರ ಮೊದಲ, ಈ ಗಣಪತಿ ಕಿದ್ರ ಮೊದಲು ಒಂದು ವಿಷಯ ಏನಂತ ಕೇಳ್ತಾಳ ಅಂದ್ರ ಮಾಸ್ತರ, ಹಾದಿ ಒಳಗ ಮೂರು ಹಾದಿಗಳದಾವ.
ಏನ್ ಕೇಳ್ತಾಳು? ಏನ್ ಕೇಳ್ತಾಳು? ಹಾ
ಹಾದಿ ಒಳಗ ಮೂರು ಹಾದಿ ಅದಾವು.
ಹಾ
ಆ ಹಾದಿಗಳ ಹೆಸರು ಏನಾತ ಕೇಳ್ಯಾಳ ಮಸಬಿನಾಳ ವಿದ್ಯಾ.
ಯಾವ್ಯಾವ ಹಾದಿ?
ಯಾಕಂದ್ರ ನೋಡು ಮಸಬಿನಾಳ ವಿದ್ಯಾ, ಏ ಹಾದಿ ಒಳಗ ನೀ ತಿಳಿದೇ ಇಲ್ಲ, ಹಾದಿದ ನಿನಗ ಗೊತ್ತೂ ಇಲ್ಲ.
ಈಗೀಗ ಹಾದಿ ಗೊತ್ತಿಲ್ಲ ಯಾವ. ಹೌದ
ಯಾಕಂದ್ರ ಹಾದಿಯಾಗ ಮೂರ ಹಾದಿ ಅದಾವ ಈ ಕೇಳತ್ತಾಳ ಕರೆ.
ಹೌದ
ಹಾದಿ ಒಳಗ ಹಾದಿ ಬಾಳ ಅದಾವ ಮಾಸ್ತರ್. ಹಾದಿ ಯಾವ್ಯಾವ ಹಾದಿ ಅದಾವ ಗೊತ್ತೈತೇನ?
ಹಂಗಪ್ಪ ಯಾವ್ಯಾವ ಅದಾವ?
ಮಸಬಿನಾಳ ವಿದ್ಯಾ ಹುಟ್ಟಿ ಬರುವಾಗ ಒಂದು ಹಾದಿ,
ಈಕಿ ಹುಟ್ಟಿ ಬರುವಾಗ ಒಂದು ಹಾದಿ.
ಈಕೇನು ಬಂದಾಳ ದೊಡ್ಡ ಬಾಯಿ ಮಾಡ್ಕೊಂಡ.
ಹಾ
ಈಕೆ ಹುಟ್ಟಿ ಬರುವಾಗ ಒಂದು ಹಾದಿ, ಅಕಸ್ಮಾತ್ ಆಗಿ ಜೇರ ಕಡ್ತ ಇವತ್ತು ಹಾರ್ಟ್ ಆಗಿ, ಇವತ್ತಿಂದ ಇವತ್ತ ವಿದ್ಯಾಶ್ರೀ ಹಾರ್ಟ್ ಆಗಿ ಇಲ್ಲಿ ಸತ್ತಳತ್ತ ತಿಳಿ.
ಹಾ ಹಾ ಏ ಮತ್ತೇನಾತ?
ಮಸಬಿನಾಳ ವಿದ್ಯಾ
ಸಾತ್ತಳಂದ್ರ ಇದು ಒಂದು ಹಾದಿ.
ಹಾರ್ಟ್ ಆಗಿ ಇವತ್ತು ಸತ್ತಳಂದ್ರ ಈಕಿನ ಓದಿ ಎಲ್ಲಿ ಓದ್ತಾರೋ, ಈಕಿನ ಓದ್ ಮತ್ತ ಮಣ್ಣಾಗ ಓದ್ತಾರೋ.
ಸಂಶಾನಕ್ಕೆ ಹೋಯ್ತಾರ.
ಇದು ಎರಡನೇ ಹಾದಿ.
ಹೌದ ಹಾ
ಹೌದಲ್ಲ? ಯಾಕಂದ್ರ ನೋಡು, ಸತ್ತ ಮೇಲೆ ತಾವು ಹೋಗಿ ಹುಗುದ ಏನ ಬರ್ತಾರಲ್ಲ, ಇದೊಂದು ಹಾದಿ.
ಇದು ಒಂದು ಹಾದಿ.
ಈಕೆ ಸಂಸಾರಕ್ಕೆ ಬಂದ ಮೇಲೆ ಹದಿನೆಂಟು ಕೊಯ್ಯಾಸ ಬಂದ ಮೇಲತ್ತ
ಹಾ ಈ ಚಿಟ್ಟು ಮುಗಿನಕಿನ
ಮಸಬಿನಾಳ ವಿದ್ಯಾಗ ಏನಂತಾಳ ಗೊತ್ತೈತೆ ನಮ್ಮ ಮನ್ಯಾಗಿ ನಾಯಿ?
ಆಯಿಗಳು ಏನ್ ಕೇಳ್ತಾರ?
ಏ ವಿದ್ಯಾ, ನೀ ಜಗದಾಗ ಹಾಡಿದಕ್ಕೆದಿ, ಜಗದಾಗ ಮೆರದಕ್ಕೆದಿ ಕರೆ, ಏ ಹುಚ್ಚಿ ನಿನಗ ಸಂಸಾರ ಹಾದಿನ ಗೊತ್ತಿಲ್ಲ ತಂಗಿ ಅಂತ ಹೇಳ್ತಾಳ ಮುದಿ.
ಹಾ ಬಂದ ತವ್ರ ಮನ್ಯಾಗ ಕುಂಡ್ರ ಗತ್ತಿ.
ಯಾಕಂದ್ರ ಬರೇ ತವ್ರ ಮನಿನ ಅಂತಿ, ನೀ ಸಂಸಾರ ಯಾವಾಗ ಮಾಡ್ತೀನಿ, ನಿನಗ ಸಂಸಾರ ಹಾದಿ ಗೊತ್ತಿಲ್ಲ ಅಂತ ಹೇಳ್ತಾಳು.
ಹಾ ಇದು ಒಂದು ಹಾದಿ,
ನೀ ಹುಟ್ಟಿ ಬರುವಾಗ ಒಂದು ಹಾದಿ, ಸಂಸಾರದ ಎರಡನೇ ಹಾದಿ.
ಸಂಸಾರ ಹಾದಿ. ಹೌದು.
ನೀನ್ ಏನು ಮೂರು ದಿವಸ ಓದೇನು ಹುಗಿದು ಬರ್ತಾರಲ್ಲ, ಇದು ಮೂರು ಹಾದಿ ಅದಾವು, ಇವನು ಬರ್ಕೊ.
ಹಾ ಹಾ ಹೌದ.
ಹೌದಲ್ಲ? ಇನ್ನ ಮೂರು ಹಾದಿ ಯಾವ್ಯಾವದಾವು ಮಾಸ್ತರ?
ಯಾವ್ಯಾವಪ್ಪ?
ನೋಡು, ಜಾನ್ರ ಜಾನ್ರು ಕೂಡ್ರ ಎಟ್ ಮೂರ್ ಹಾದಿ ಅಕ್ಕಾವು.
ಜಾಣ ಜಾಣರು ಕೂಡ್ರಿ ಅಂದ್ರೆ ಏನ್ ಮಾಡ್ತಾರು?
ಜಾನ ಜಾನ್ರ ಕೂಡ್ರ ಅಂದ್ರ ಆ ಜಾನ ಆ ಹಾದಿಲೆ ಹೋಗ್ಕಾನು, ಈ ಜಾನ ಈ ಹಾದಿಲೆ ಹೋಗ್ಕಾನು, ನಡಬಾರಕಿನ ಜಾನ ನಡಬಾರಕ್ ಹಾದ ಹೋಗ್ಕಾನು.
ಹೌದು. ಹಾ
ಜಾನ ಜಾನ ಕೂಡ್ರ ಮೂರ್ ಹಾದಿ ಅಕ್ಕಾವು.
ಹಾ ನಡಬಾರ್ಕ ಒಂದು ಹಾದಿ ಉಳಿತು, ಮೂರು ಹಾದಿ ಅದು.
ಮತ್ತ ಜಾನ ಕ್ವಾನ ಕೂಡ್ರ ಎರಡು ಹಾದಿ ಅಕ್ಕಾವು ಮಾಸ್ತರ್.
ಹೌದು.
ಹೆಂಗಂದ್ರ ಜಾನ್ ಇದ್ದಾವ ಸೈಡ್ ಹಾದ ಹೋಗ್ಕಾನು, ಕ್ವಾನ್ ಇದ್ದಾವ ಹಂಗ ನಾಟಕ ಬರ್ತಿರ್ತಾನ ಎದಿ ಉಬಿಸಿ.
ಹಾ ಹೌದು, ಯಾರು ಹಾದಿ ಅದು?
ಯಾಕಂದ್ರ ಇವು ಎರಡರ ಹಾದಿ ಅದು.
ಹಾ
ಇನ್ನ ಕ್ವಾಣ ಕ್ವಾಣ ಕೂಡ್ರೆ ಹೆಂಗ?
ಏನಾಕತಿ?
ಇಂಥ ವಿದ್ಯಾನಂತವ್ರು ವಿದ್ಯಾನಂತವ್ರು ಕೂಡ್ರೆ ಏನಾಕತಿ ಗೊತ್ತೈತೆ ಮಾಸ್ತರ್?
ಆಕ್ಸಿಡೆಂಟ್ ಆಕತಿ.
ಆಕ್ಸಿಡೆಂಟ್ ಆಕತಿ. ಯಾಕಂದ್ರ ಈಕು ಈ ಕಡೆ ಸೈಡ್ ಹಾಯಂಗಿಲ್ಲ, ಅವ್ ಬರಾವ ಅವ ಸೈಡ್ ಹಾಯಂಗಿಲ್ಲ, ಅವ ಯಾಕೆ ಹಾಯ್ತಾನ?
ಹೌದ. ಎದಿಗೆದಿ ಹಾದ.
ಎದಿಗೆದಿ ಹಾದಿ ಇವು ಆಕ್ಸಿಡೆಂಟ್ ಆಕಾವು, ಇವು ಮೂರ್ ಹಾದಿದಾವು.
ಹಾ.
ಇದನ್ನ ಬೆನ್ನಾಗ ಬರಕ್ವ.
ಹಾ.
ಹೌದಲ್ಲ?
ಹೌದ.
ಇನ್ನೇನು ಮೂರ್ ಹಾದಿ ಹೇಳ್ತನಲ್ಲ, ಇನ್ನೇನು ಮೂರ್ ಹಾದಿ ಹೇಳ್ತನಲ್ಲ, ಇವನು ಎದಿ ಮೇಲೆ ಬರಕ್ವ.
ಹೌದ.
ಯಾಕಂದ್ರ ಇವ ನಿಜವಾದದು ಹಾದಿದಾವು, ನಿನ್ನ ಜೋಡಿ ಬರು ಹಾದಿದಾವು.
ಯಾವ ಹಾದಿಲಿ ಬರ್ತಾರ ಬರ್ಲಿ. ಹಾ.
ಹೌದಲ್ಲ?
ಹೌದ.
ಇನ್ನ ಮೂರ್ ಹಾದಿ ಯಾವ್ಯಾವ ಅಂದ್ರ ಮಾಸ್ತರ?
ಯಾವಪ್ಪ?
ಜ್ಞಾನಕಾಂಡ, ಕರ್ಮಕಾಂಡ, ಉಪಾಸನ ಕಾಂಡ.
ಜ್ಞಾನಕಾಂಡ, ಕರ್ಮಕಾಂಡ, ಉಪಾಸನ ಕಾಂಡ.
ಇವು ಮೂರ್ ಹಾದಿದಾವು.
ಯಾವ ಹಾದಿಲಿ ಬರ್ತೀಪ?
ಯಾ ಹಾದಿಲೆ ಬರ್ತೀವ ಮಸಬಿನಾಳ ವಿದ್ಯಾ ಇವತ್ತು ಸಲಗೇರಿ ಊರಾಗ.
ಆ ಹಾದಿಗೆ ಒಂದ್ ಇಪ್ಪಿಚಾಲಿ ಮುಳ್ಳು ಆಯ್ತ ನಮ್ಮದು.
ಆ ಹಾದಿಗೊಂದು ನಮ್ಮದೊಂದು ಬ್ಯಾರೆ ಐತದಾಗದು.
ಏನಾಯ್ತಪ್ಪ?
ಆ ಹಾದಿಗೊಂದು ಬ್ಯಾರೆ ಇಟ್ಟದು ನಾವು.
ಹಾ, ಏನ ಏನ್ ಇಟ್ಟಾರಿ?
ಹೌದಲ್ಲ? ಹೆಂಗ ಬರ್ತಾರ ಬರ್ಲಿ ಮಾಸ್ತರ್, ಹೆಂಗ ಬಂದ್ರು ಮತ್ ನಾವು ಬೇಕಾ ಅಲ್ಲಿ?
ಹಾ. ಹೌದ.
ನಾವಿಲ್ಲದ ಈಕಿಗೆ ಆಟ ನಡೆಯಂಗಿಲ್ಲ ತಮ್ಮ.
ನಡೆಯಂಗಿಲ್ಲ.
ಹೌದಲ್ಲ?
ಹಾ.
ಯಾಕಂದ್ರ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಹೌದ.
ಸಣ್ಣ ದೊಡ್ಡವ್ರೆಂದು ಅರಿಯದೆ ಅಂತ ಕೇಳ್ತಾಳ ತಮ್ಮ.
ಹಾ, ನಮಸ್ಕಾರ ಹೋದಾವ.
ನಮಸ್ಕಾರ ಅಂದ್ರೆ ಎಂಥವದಾವ, ಎಲ್ಲಿ ಹೋಗಿ ಮುಟ್ಟ್ಯಾವು, ಎಂಥವದಾವ ನಮಸ್ಕಾರ ಅಂತ ಕೇಳ್ತಾಳು.
ಹಾ. ಹೌದ.
ಯಾಕಂದ್ರೆ ನಮಸ್ಕಾರ ಒಳಗ ನಮಸ್ಕಾರ ಎಂಥವದಾವ ಅಂದ್ರ ಮಾಸ್ತರ, ಯಾರು ಒಬ್ಬೊಬ್ರು ಹೆಂಗ್ಯಾಂಗ ನಮಸ್ಕಾರ ಮಾಡ್ತಾರಂದ್ರ ಈಗ ಕಲಿಯುಗದಾಗ ಬಂದ ಯಾರು ಒಬ್ರು ನೋಡು ಏನೇನು ಇಟ್ಟು ನನಗ ಅದನ್ನ ಕೊಡಪ್ಪ ಇದನ್ನ ಕೊಡಪ್ಪ ಅಂತೇಳಿ ಹರಿಕೆ ಇಟ್ಟು ನಮಸ್ಕಾರ ಮಾಡ್ತಾರೋ.
ಪ್ರಥಮಕ ಹಾ. ಹಾ. ದೇವ್ರಿಗೆ
ದೇವ್ರಿಗೆ ನಮಸ್ಕಾರ ಮಾಡಬೇಕಾದ್ರೆ ಹರಿಕೆ ಇಟ್ಟು ಒಬ್ರು ನಮಸ್ಕಾರ ಮಾಡ್ತಾರ.
ಹೌದ.
ಇನ್ನೊಬ್ರು ಹೆಂಗ ನಮಸ್ಕಾರ ಮಾಡ್ತಾರೋ?
ಹಂಗ ಮಾಡ್ತಾರು.
ಏನು ಕೇಳಂಗಿಲ್ಲ, ಏನು ಹೇಳಂಗಿಲ್ಲ, ಅವಾಗೇನು ಹಿಂಗ ಕೈ ಮಾಡಿ ನಮಸ್ಕಾರ ಮಾಡಿ ಅವರು ಹೋಗವ್ರು ಬಾಳ ಮಂದಿ ಅದಾರ.
ಗಪ್ಪ ಹೋಗಾರ.
ಹೌದಲ್ಲೋ?
ಹೌದು.
ಅವ್ರದ್ದು ಒಂದು ನಮಸ್ಕಾರ ಐತಿ.
ಹಾ.
ಈಗ ಸದ್ದ ಪರಮಾತ್ಮಗ ಬೇಡಬೇಕಾದ್ರೆ ಹೆಂಗ ಐತಿ ನಮಸ್ಕಾರ ಒಳಗ ನಮಸ್ಕಾರ ಎಷ್ಟದಾವತ್ತ ಕೇಳ್ಯಾಳು.
ಹಂಗಪ್ಪ? ಹೌದ.
ಬಸವಣ್ಣವ್ರು ಹಾದ ನಡೆದಿದ್ರು, ಹರಳಯ್ಯ ಅವರು ಭೇಟಿ ಆದ್ರ ದಾರ್ಯಾಗ.
ಏನಂದ್ರು?
ಹರಳಯ್ಯ ಅವ್ರು ಹಾದ ನಡೆದಿದ್ರು, ಬಸವಣ್ಣ ಅವ್ರು ಬಂದ್ರ ಹಾದ ಬರುವಾಗ ಹರಳಯ್ಯ ಏನಂತ ಹೇಳ್ತಾನು?
ಹಾ. ಶರಣೋಯಪ್ಪ.
ಶರಣು ಬಸವಣ್ಣಪ್ಪ ಶರಣು ಅಂದವ.
ಹೌದು.
ಹರಳಯ್ಯ ಶರಣು ಬಸವಣ್ಣಪ್ಪ ಶರಣು ಅಂದಾಗ ಹರಳಯ್ಯ ಅವ್ರಿಗೆ ಬಸವಣ್ಣ ಏನಂತ ಹೇಳ್ತಾನು?
ಏನ್ ಹೇಳ್ರು?
ಶರಣು ಹರಳಯ್ಯ ಶರಣಾರ್ಥಿ ಅಂದ್ಬಿಟ್ರ ಅವ್ರು ಮಾಸ್ತರ್.
ಇವರು ಡಬಲ್ ಅದು ನಮಸ್ಕಾರ.
ಯಾಕ ಬಸವಣ್ಣ ಅವರು ಡಬಲ್ ಅದು, ಹರಳಯ್ಯ ಅವ್ರದ್ದು ಒಂದ ನಮಸ್ಕಾರ ಆಗೈತಿ.
ಹಾ. ಹೌದ.
ಯಾಕಂದ್ರ ಇವು ನಮಸ್ಕಾರ ಅದಾವ ಮಾಸ್ತರ್, ಹರಳಯ್ಯ ಅವ್ರದ್ದು ಬಸವಣ್ಣ ಅವ್ರದ್ದು.
ಹೌದ, ನಾವು ಟ್ಯಾಕ್ಸ್ ಕೊಡ್ತೀವ.
ಯಾಕಂದ್ರ ನೋಡು, ನಾವೀಗ ಟ್ಯಾಂಕ್ಸ್ ಕೊಡ್ಬೇಕಾದ್ರ
ಏನ್ ಮಾಡ್ತೀವಿ ಗಂಡು ಮಕ್ಳು ಇದು?
ಇದು ಗಂಡ ಮಕ್ಳು ನಾವು ಟ್ಯಾಂಕ್ಸ್ ಕೊಡ್ಬೇಕಾದ್ರ ಗಂಡ ಮಕ್ಕಳದಾತು.
ಹಾ, ಈಗ ಯಾರು ಬಂದಾರ?
ಈಗ ಅತ್ಯಂದ್ರ ಪೋಜಾರ್ ಬಂದಿರ್ತಾನ, ಪೋಜಾರ್ ಬಂದ ಮೇಲೆ ಇವ್ರು ಏನ್ ಮಾಡ್ತಾರ್ರಿ?
ಸಾಯಿಬ್ರು ಬಂದಾರ. ಈಗ
ಪೊಲೀಸರು ಏನ್ ಮಾಡ್ತಾರ ಮಾಸ್ತರ?
ಏನ್ ಮಾಡ್ತಾರೋ?
ಏನ್ ಮಾಡ್ತಾರು?
ರೆಪ್ ಲೈಟ್ ಅಂತ ಹೇಳಿ ಸಲ್ಯೂಟ್ ಹೊಡಿತಾರ.
ಹೌದು.
ಇದು ಒಂದು ನಮಸ್ಕಾರ ನಮ್ಮದ ಆತು.
ಹೌದಾ?
ಇದು ನಮಸ್ಕಾರ ನಮ್ಮದಾತು.
ಹೌದಲ್ಲ?
ಇವ್ರು ಏನ್
ಮಸಬಿನಾಳ ವಿದ್ಯಾ ನಮಸ್ಕಾರ ಎಂತದೈತಿ ಗೊತ್ತೈತಿ ಮಾಸ್ತರ್?
ಎಂತದೈತಿ?
ಈಕೇನು ಯಾರಿಗೆ ಹೋದ್ರಿ ಅನ್ನುವಂಗಿಲ್ಲ, ಬಂದ್ರಿ ಅನ್ನುವಂಗಿಲ್ಲ.
ಏನ್ ಮಾಡ್ತಾಳು?
ಯಾಕಂದ್ರೆ ನೋಡು, ಹೆಣ್ಮಗಳು ಈಗ ಸದ್ಯ ಜಾತ್ರೆ ಐತಂದ್ರ, ನಮ್ಮ ಹನುಮಂತ ದೇವ್ರ ಜಾತ್ರೆ ಐತಂದ್ರ ಹೆಣ್ಮಗಳನ್ನ ಹೋಗಿ ಕರ್ಕೊಂಡು ಬರಬೇಕಲ್ಲ.
ಏನಾಗೈತಿ?
ಈಗ ಸದ್ದ ಕರ್ಕೊಂಡು ಬರ್ಬೇಕಾದ್ರೆ ಹೋಗಿ ನಮ್ಮ ಗಂಡ ಮಗ ಹೋಗಿ ಕರ್ಕೊಂಡು ಬಂದ ಮೇಲೆ ತಾ ತಮ್ಮ ಇದ ಒಂದು ಅರ್ಧ ಅರ್ಧ ಕಿಲೋಮೀಟರ್ ದೂರ ಇರ್ತಾಳ.
ಹೌದ. ತವ್ರ ಮನೆ ಕರ್ಕೊಂಡ್ ಬಂದಾಗ ಏನಾಕತಿ? ಏನಾಕತಿ?
ಈಗ ಮಸಬಿನಾಳ ವಿದ್ಯಾನ ಅಂತ ತಿಳಿನಿ.
ಹೌದ.
ಯಾಕಂದ್ರ ಸಲಗೇರಿ ಗ್ರಾಮದಾಗ ಏನ್ ಮಾಡ್ಯಾರಂದ್ರ ಈಗ ಸದ್ದ ಮಸಬಿನಾಳ ವಿದ್ಯಾನ ಮತ್ತು ಕಣದ ಲಕ್ಷ್ಮಣ ತಂದು ಇಬ್ರು ಮಂದಿನ ಮದ್ವಿ ಮಾಡ್ಯಾರ ತಮ್ಮ.
ಏನ್ ಮಾಡ್ತಾರು? ಹೌದ.
ಹೌದಲ್ಲ?
ಹೌದ್ರಿ.
ಮದ್ವೆ ಮಾಡ್ಬೇಕಾದ್ರೆ ಈಕಿನ ಈಗ ಕರ್ಕೊಂಡು ಬರ್ಬೇಕಾದ್ರೆ ಜಾತ್ರೆಗೆ ಕರ್ಕೊಂಡು ಬರ್ಬೇಕಾದ್ರೆ ಏನ್ ಮಾಡ್ತಾರು?
ಹೌದ. ಏನ್ ಮಾಡ್ತಾರು?
ಈಕ ಬರುವಂಗ ಬರ್ತಿರ್ತಾಳ ಊರಿಂದ, ಇನ್ನ ಈಕ ಒಂದು ಕಿಲೋಮೀಟರ್ ದೂರ ಇರ್ತಾಳ ಕರೆ ಇವ್ರು ಹೆಣ್ಮಕ್ಳು ಓಡಿ ಹೋಗಿ ಏನ್ ಮಾಡ್ತಾರು?
ಹಾ, ಏನಾಕತಿ? ಏನ್ ಮಾಡ್ತಾರು?
ತಮ್ಮ ತ್ಯಾಕ್ಯ ಮುಖ್ಯ ಆಯ್ತಾರ ಇವ್ರು.
ಎಡ ಬಲ ತಗೋತಾರ್ರಿ.
ಮಸಬಿನಾಳ ವಿದ್ಯಾ ಮತ್ತೆ ಹೆಣ್ಮಗಳ ಇದ್ದಕ್ಕೆ ತ್ಯಾಕಿ ಮುಖ್ಯ ಆಯ್ತಾರು.
ಹೌದ.
ನಿಮ್ಮದು ನಮಸ್ಕಾರ ಯಾವ್ದ? ಇದು ನಮಸ್ಕಾರ ನಿಮಗ ಪ್ರಥಮದಲ್ಲಿ ಬರಬೇಕಾದ್ರೆ ಎಲ್ಲಿ ಬಂದೈತಿ, ಏನ್ ಹಿಡಿದು ಬಂದೈತಿ?
ಹೆಂಗ ಬಂದೈತಿ ಬೇಕ್ರಿ?
ನೀವು ಹೆಣ್ಮಕ್ಳ ಹೆಣ್ಮಕ್ಳ ತ್ಯಾಕಿ ಮುಖ್ಯ ಬೀಳಬೇಕಾದ್ರ ನಿಮ್ಮ ನಮಸ್ಕಾರ ಎಲ್ಲಿಂದ ಬಂದೈತಿ?
ಹೌದ.
ಏನ ಜಗಳಾಡ್ತಾರೋ ಏನ ಬಡದಾಡ್ತಾರೋ ಅನ್ಬೇಕು ತಮ್ಮ.
ಹೌದ.
ಆ ಟೈಪ್ ಮಾಡ್ತೀರಿ. ನಿಮ್ಮ ಹೆಣ್ಮಕ್ಳ ನಮಸ್ಕಾರ ಯಾವ್ದೈತಿ, ಎಲ್ಲಿಂದ ಹಿಡಿದು ನಮಸ್ಕಾರ ಬಂದೈತಿ ಹೇಳ್ತಾಳ ತಮ್ಮ.
ಯಾವ್ದೈತಿ? ಹೌದ ಹೌದ್ರಿ.
ಶಾನೆ ಆದಳು.
ಶಾನೆ ಅದಾರ್ರಿ.
ಯಾಕಂದ್ರ ನೋಡಿ, ಇನ್ನೊಂದು ಮಾತು ಏನ್ ಕೇಳ್ತಾರ?
ಏನ್ ಕೇಳ್ತಾರ್ರಿ?
ಪರಮಾತ್ಮಗ ನಮಸ್ಕಾರ ಮಾಡ್ಬೇಕಾದ್ರ ಹನಿ ಹಚ್ಚಿ ನಮಸ್ಕಾರ ಮಾಡ್ಬೇಕಾದ್ರ, ಪಾದಕ್ಕೆ ಹನಿ ಹಚ್ಚಿ ನಮಸ್ಕಾರ ಮಾಡ್ಬೇಕಾದ್ರ ಪಾದದಲ್ಲಿ ವಿಷ್ಣು ದೇವರದಾನು.
ಏನಾಗೈತಿ? ಹೌದ.
ಪಾದಕ್ಕೆ ಹಚ್ಚಿ ಹಚ್ಚಿ ನಮಸ್ಕಾರ ಮಾಡಿದ್ರ, ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರ ವಿಷ್ಣು ದೇವರಿಗೆ ಮುಡಿತು.
ವಿಷ್ಣು ದೇವ್ರ ಮುಟ್ತು.
ವಾಂಕಳಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರ ವಾಂಕಳದಲ್ಲಿ ನಾದಿ ಕಮಲದಲ್ಲಿ ಬ್ರಹ್ಮದೇವರದಾನು.
ಬ್ರಹ್ಮದೇವರದಾನು.
ವಾಂಕಳಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರ ಬ್ರಹ್ಮದೇವರಿಗೆ ಮುಡ್ತೈತಿ.
ಬ್ರಹ್ಮದೇವರಿಗೆ ಮುಟ್ತೈತ್ರಿ.
ಹನಿಯ ಹಚ್ಚಿ ನಮಸ್ಕಾರ ಮಾಡಿದ್ರ ಹನಿಯಲ್ಲಿ ರುದ್ರದೇವರದಾನು.
ರುದ್ರ ದೇವರದಾನು.
ಹನಿ ಹಚ್ಚಿ ನಮಸ್ಕಾರ ಮಾಡಿದ್ರ ರುದ್ರದೇವರಿಗೆ ಮುಟ್ತೈತಿ.
ರುದ್ರ ರುದ್ರ ದೇವ್ರಿಗೆ ಮುಟ್ತು.
ನಮ್ಮ ನಮಸ್ಕಾರ ಹೋಗಿ ಗುರುವಿಗೆ ಮುಟ್ಟೈತಿ.
ಹೌದ.
ನಿನ್ನ ನಮಸ್ಕಾರ ಯಾವ್ದೈತಿ, ನಿಂದ ಯಾವ ದೇವ್ರಿಗೆ ಹೋಗಿ ಮುಟ್ಟೈತಿ?
ಹೌದ.
ನಿನಗ ಪ್ರಥಮದಲ್ಲಿ ಬರಬೇಕಾದ್ರೆ ಎಲ್ಲಿದ ಬಂದೈತಿ ಅದ ನಮಸ್ಕಾರ?
ಎಲ್ಲಿಂದ ಬಂದೈತಿ?
ಹೌದಲ್ಲ?
ಹೌದ.
ಗಣಪತಿದ ವಿಷಯ ಒಂದು ನಡೆದೈತಿ. ಪರಮಾತ್ಮ ಲೋಕ ಸಂಚಾರಕ್ಕೆ ಹೋಗ್ಯಾನ.
ಹೌದ.
ಲೋಕ ಸಂಚಾರ ಪರಮಾತ್ಮ ಹೋಗ್ಯಾನ. ಈಕೆ ಪಾರ್ವತಿ ಏನು ವಿಚಾರ ಮಾಡ್ತಾಳು?
ಏನ್ ಮಾಡ್ತಾರ್ರಿ?
ಪರಮಾತ್ಮ ಲೋಕ ಸಂಚಾರಕ್ಕೆ ಹೋಗ್ಯಾನ, ನಾ ಹಿಂಗ ಬಿಡಬಾರ್ದತ್ತ ತಿಳ್ಕೊಂಡ ಇನ್ನು ಜಳಕ ಮಾಡಿ ಬರ್ಬೇಕಂತ ಹೇಳಿ ಎಲ್ಲಿ ಹೋಗ್ಯಾಳು?
ಹೌದ.
ಬಚ್ಚಲಕ್ ಹೋಗ್ಯಾಳ ಈಕೆ ಪಾರ್ವತಿ.
ಹೌದ.
ಜಳಕಕ್ಕೆ ಹೋಗಿ ತಮ್ಮ ಈಕೆ ಹಂಗ ಬರ್ಲಿಲ್ಲ ಹೆಣ್ಮಗಳ.
ಏನೇನಾಗೈತಿ?
ಬಚ್ಚಲಕ್ ಹೋಗಿ ಮತ್ ಇವ್ರ ಹೆಣ್ಮಕ್ಳ ಚಟ ಒಂದು ಸುಮಾರಲ್ಲ.
ಏನಾಗೈತಿ?
ಮೇಯ್ ತಿಕ್ಕೊಂದಳು ಈಕೆ ತಮ್ಮ.
ಹೌದ.
ಪಾರ್ವತಿ ಮೇಯ್ ತಿಕ್ಕೊಂದಳು.
ಹೌದ.
ತಿಕ್ಕೊಂಡಾಗ ಏನಾತಂದ್ರ ಮಣ್ಣು ಹೊಂಟಿ, ಎಷ್ಟ್ ಮಣ್ಣು ಹೊಂಟೈತಿ ಗೊತ್ತೈತೆ ಮಾಸ್ತರ್?
ಎಷ್ಟು ಹೊಂಟೈತಿ?
ತಮ್ಮ ಈಗ ನಾವು ಮಾನವರೆಲ್ಲ ಒಂದ್ ನಾಲ್ಕು ದಿನ ಒಂದ್ ಎಂಟು ದಿನ ಜಳಕ ಬಿಟ್ಟು ಮೇಯ್ ತಿಕ್ಕೊಂದ್ರ ಬರೇ ಒಂದ್ ಶಾವಿಗೆ ಅಟ್ಟ ಬಾಳ ಬೇಡ, ಎರಡು ಶಾವಿಗೆ ಅಟ್ಟ ಮಣ್ಣು ಹೊಂಟತೈತಿ.
ಏನಾಕತಿ? ಮಣ್ಣು ಹೊಂಟೈತಿ.
ತಮ್ಮ ಇವ್ರ ಪಾರ್ವತಿ ಜಳಕ ಮಾಡಿ ಮೇಯ್ ತಿಕ್ಕೊಂಡಾಗ ಒಂದು ಮುಟ್ಟಿಗೆ ಮಣ್ಣು ಹೊಂಟೈತಿ ತಮ್ಮ ಮಾಸ್ತರ್.
ಹೌದ.
ಬಿಟ್ಟಿಲ್ಲ.
ಮಾಸ್ತರ, ಇವ್ರ ಪಾರ್ವತಿಗೆ ಒಂದು ಮುಟ್ಟಿಗೆ ಮಣ್ಣು ಹೊಂಟಬೇಕಾದ್ರ
ಏನಾಗೈತಿ? ಏನಾಗೈತಿ?
ಕರೆ ಕರೆ ನಿಮ್ಮ ಅವ್ವನ ಹಾನಿ ಮಾಡಿ ಹೇಳಿ, ನಿಮ್ಮ ಪಾರ್ವತಿ ಎಷ್ಟು ದಿನ ಜಳಕ ಬಿಟ್ಟಾಳು?
ಹೌದ್.
ಹೌದಲ್ಲೋ?
ಹೌದ್ ಹೌದ್ರಿ.
ಆಕಿ ಬಿಡಬೇಕಾದ್ರೆ ಎಷ್ಟು ದಿನ ಜಳಕ ಬಿಟ್ಟಾಳು? ಒಂದು ಮುಟ್ಟಿಗೆ ಮಣ್ಣು ಹೊಂಟ ಮೇಲತ್ತ ಏನೇನು ಮಾಡ್ಯಾಳ, ಏನೇನು ಮಾಡ್ಯಾಳ ಹೇಳೋಣ ಮಾಸ್ತರ್.
ಏನಾಗೈತಿ? ನಡೀಲಿ.
ಏ ಒಂದ ಮುಟ್ಟಿಗೆ ಮಣ್ಣ ಹೊಂಟಾಗಿ ವಿಚಾರ ಮಾಡಿ, ಏ ವಿಚಾರ ಮಾಡತಾಳ ನೋಡ ಹೆಂಗ ಹಂಗ, ನನ್ನಿಂದ ಮಣ್ಣ ಮಾತ್ರ ಹೊಂಟತಂತ ಅಂದಾಗ ನಾನು ಇದನ್ನ ಬಿಡಬಾರ್ದಂತ ಈಕಿ ಅಂದಾಗ, ಏ ಗೊಂಬೆ ಮಾತ್ರ ಸಜ್ಜ ಮಾಡಿ ಜೀವಕ ತುಂಬಕ ಬರ್ಲಿಲ್ಲ. ಆಗ ಆಗ ಪರಮಾತ್ಮನ ನೆನಸ.